ಕಲೆಯ ಅಭಿಮಾನಿಗಳಿಗೂ ಕಲಾವಿದರ ಅಭಿಮಾನಿಗಳಿಗೂ ಹಳ್ಳಾಡಿ ಜಯರಾಮ್ ಶೆಟ್ಟಿ ಮಾಡುವಂಥ ನಮಸ್ಕಾರಗಳು. ನಾನು 1976ರಲ್ಲಿ ಯಕ್ಷಗಾನಕ್ಕೆ ಸೇರಿಕೊಂಡೆ. ಬಡ ಕುಟುಂಬದಲ್ಲಿ ಹುಟ್ಟಿದ್ರಿಂದ ಶಾಲೆಗೆ ಹೋಗುವುದಕ್ಕೆ ಅನಾನುಕೂಲ ಇದ್ದದ್ರಿಂದ 4ನೇ ತರಗತಿ ಕಲಿತು ಇನ್ನೇನು ಮಾಡುವುದು ಅಂತ ಹೇಳಿದಾಗ ಯಕ್ಷಗಾನದ ಕುತೂಹಲ ಇದ್ದದ್ರಿಂದ ಮಂದರ್ತಿ ಮೇಳಕ್ಕೆ ಬಂದು ಸೇರಿದೆ. ಕಮಲಶಿಲೆಯಲ್ಲಿ ಅರ್ಧ ತಿರುಗಾಟ ಮಾಡಿ ಮಂದರ್ತಿ ಮೇಳವನ್ನು ಪೂರ್ಣ ತಿರುಗಾಟ ಮಾಡಿದೆ. ಹಾಗೆ ತಿರುಗಾಟ ಮಾಡ್ತಾ ಮಾಡ್ತಾ ಅಮೃತೇಶ್ವರಿ, ಸಾಲಿಗ್ರಾಮ, ಪೆರ್ಡೂರು, ಕುಂಬಳೆ, ಮೂಲ್ಕಿ ಇತ್ಯಾದಿ ಮೇಳಗಳಲ್ಲಿ ತಿರುಗಾಟ ಮಾಡಿದೆ. ಆಮೇಲೆ ಈಗ ಸದ್ಯದಲ್ಲಿ ಒಂದು 5 ವರ್ಷದಿಂದ ಹಟ್ಟಿಯಂಗಡಿ ಮೇಳದಲ್ಲಿದ್ದೇನೆ. ಒಟ್ಟು ತೋಟೆಲ್ಲೂ ನನ್ನ ತಿರುಗಾಟ 59 ವರ್ಷ ತಿರುಗಾಟ. ಈ ಬಡ ಕುಟುಂಬದಲ್ಲಿ ಹುಟ್ಟಿದ್ರಿಂದ ಯಕ್ಷಗಾನದ ಬಗ್ಗೆ ಆಸಕ್ತಿ ಇದ್ದದ್ರಿಂದ ಮೇಳಕ್ಕೆ ಸೇರುವುದು ಹೇಗೆ ಅಂತ ಆಲೋಚನೆ ಮಾಡುವಾಗ ರಟ್ಟಾಡಿಯಲ್ಲಿ ಒಬ್ಬರು ಅಮಾವಾಸ್ಪೈಲ್ ರಟ್ಟಾಡಿಯಲ್ಲಿ ಕಿಟ್ಟೆಬ್ಬಾರರು ಅಂತ ಹೇಳಿದ್ರು. ಅವರ ಅಳಿಯ ಜಂಬೂರು ರಾಮಚಂದ್ರಯ್ಯ ಅವರು ಮಂದರ್ತಿ ಮೇಳದಲ್ಲಿದ್ದಾಗ ಕಿಟ್ಟಬ್ಬಾರರು ಹೇಳಿದರು, ನೀವು ಮೇಳಕ್ಕೆ ಹೋಗುವುದು ಹೌದು ಅಂತಾದರೆ ನನ್ನ ಅಳಿಯನೊಂದಿಗೆ ನಿನ್ನನ್ನು ಮಂದರ್ತಿ ಮೇಳಕ್ಕೆ ಸೇರಿಸ್ತೇನೆ ಅಂತ ಹೇಳಿ ಕರ್ಕೊಂಡು ಬಂದರು. ಹಾಗೆ ಮಂದರ್ತಿ ಮೇಳದಲ್ಲಿ ನಾನಿರುವಾಗ ಹಳ್ಳಾಡಿ ಮಂಜೈ ಶೆಟ್ಟರು ಪುರುಷ ವೇಷಧಾರಿಗಳಾಗಿದ್ದರು. ಅದರಲ್ಲಿ ಅವರು ತೊಂದರೆ ಇಲ್ಲ, ನಮ್ಮನೆಯಲ್ಲಿ ಮಕ್ಕಳಿಲ್ಲ, ನೀನು ನಮ್ಮನೆಗೆ ಬಾ, ನೀನು ಯಕ್ಷಗಾನದಲ್ಲಿ ಮುಂದುವರಿಬಹುದು ಅಂತ ಗುರುಸ್ಥಾನವನ್ನು ಕೊಟ್ಟು ನನ್ನನ್ನು ಹಳ್ಳಾಡಿಗೆ ಕರೆದುತಂದರು. ಅಲ್ಲಿಂದ ಪ್ರಾರಂಭಿಸಿದೆ. ಕ್ವಾಡಂಗಿ, ಕಟ್ಟುವೇಷ, ಪೀಠಿಕಾ ಶ್ರೀವೇಷ ಹಾಗೂ ಒಡ್ಡೋಲಗದ ವೇಷಗಳನ್ನೆಲ್ಲ ಮಾಡ್ತಾ ಇದ್ದೆ. ಇವುಗಳನ್ನೆಲ್ಲ ಮಾಡ್ತಾ ಮಾಡ್ತಾ ಇರುವಾಗ ನನಗೆ ಬೇರೆ ಯಾವ ವೇಷದಲ್ಲೂ ಆಸಕ್ತಿ ಹೆಚ್ಚಿಗೆ ಇರಲಿಲ್ಲ. ಹಾಸ್ಯ ಅಂತ ಹೇಳಿದರೆ ನನಗೆ ಜೀವ ಅಂತಿತ್ತು. ಆ ಹಾಸ್ಯವನ್ನೇ ಮಾಡಬೇಕು, ಮುಂದೆ ನಾನೊಬ್ಬ ಹಾಸ್ಯಗಾರನಾಗಬೇಕು ಎನ್ನುವ ನೆಟ್ಟ ದೃಷ್ಟಿಯಿಂದ ಪ್ರತಿಯೊಂದು ರಂಗದಲ್ಲಿಯೂ ಅಥವಾ ಪ್ರಸಂಗದಲ್ಲಿಯೂ ಹಾಸ್ಯಗಾರರು ಹೋದ ಕೂಡಲೇ ಅವರ ಹಿಂಬದಿಯಲ್ಲಿ ಹೋಗಿ ರಂಗಸ್ಥಳದ ಹಿಂದೆ ನಿಲ್ತಿದ್ದೆ. ಹಾಗೆ ಅಮೃತೇಶ್ವರಿ ಮೇಳದಲ್ಲಿ ಸಾಲ್ಕೋಡು ಗಣಪತಿ ಹೆಗಡೆಯವರು ಅಂತ ಹಾಸ್ಯಗಾರರು ಇದ್ದಿದ್ರು. ಮೋಹನ ತರಂಗಿಣಿ ಅಂತ ಒಂದು ಪ್ರಸಂಗ ಆಗ್ತಿತ್ತು. ಅದರಲ್ಲಿ ಒಂದು ಮೊಗವೀರನ ವೇಷ ಬರ್ತಿತ್ತು. ಅದನ್ನು ನಾನು ನೋಡಿ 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 ಬಾಯಿಪಾಠ ಮಾಡ್ಕೊಂಡಿದ್ದೆ. ಏನೋ ಅವರಿಗೊಂದು ವಾರ ಜ್ವರ ಬಂತು, ಮನೆಗೆ ಹೋದವರು ಬರಲಿಲ್ಲ. ಈ ವೇಷವನ್ನು ಮಾಡುವವರು ಯಾರು ಎನ್ನುವ ಪ್ರಶ್ನೆಯನ್ನು ನಾರಾಯಣಪುರರು ಚೌಕಿಯಲ್ಲಿ ಹಾಕಿದ್ರು. ಆವಾಗ ನಾರಾಯಣಪುರರು ಭಾಗವತಿಗೆ, ಆವಾಗ ನಾನು ನಿಧಾನ ಅವರಿದ್ದಲ್ಲಿಗೆ ಹೋಗಿ, ಭಾಗವತರೇ ಆ ವೇಷ ನಾ ಮಾಡ್ಲಾ ಅಂತ ಕೇಳಿದೆ. ನೀನು ಒಡ್ಡೋಲ್ಗದ ವೇಷ ಮಾಡ್ತಾ ಇರುವವ, ಹಣ ಕೊಟ್ಟು ಆಟಕ್ಕೆ ಬರುವವರು ನಿಮ್ಮ ವೇಷ ಎಲ್ಲ ನೋಡಿದರೆ ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ, ಬೇಡ ಅಂತ ಹೇಳಿದರು. ಆದರೆ ಅತಿ ಆಸೆ ಪಟ್ಟು ಅವರಲ್ಲಿ ಕೇಳಿದಾಗ ಅವರು ಕೊಟ್ಟ ಉತ್ತರದಿಂದ ನನಗೆ ನಿರಾಶೆ ಆಯಿತು. ಸುಮ್ಮನೆ ಬಂದೆ, ನನ್ನ ಜಾಗದಲ್ಲಿ ಕೂತ್ಕೊಂಡೆ. ಅವರಿಗೆ ಮಹಾಗಣಪತಿ ಯಾವ ಬುದ್ಧಿ ಕೊಟ್ಟನೋ ಅಥವಾ ಏನು ಅನ್ನಿಸಿತೋ ಏನು, ರಂಗಕ್ಕೆ ಹೋಗುವಾಗ ಜಯರಾಮ ಶೆಟ್ಟಿ ಮೊಗವೀರನ ಪಾತ್ರ ಅಂತ ಹೇಳಿ ಹೋದರು. ಆ ದಿವಸ ಏನಾಯಿತು ಕೇಳಿದರೆ, ನಿಜವಾಗಿ ಆದರೂ ದಿನಂಪ್ರತಿ ನೋಡಿ ಕಲ್ತದ್ರಿಂದ ನನಗೆ ಅವರು ಯಾವ ರೀತಿ ಮಾಡ್ತಿದ್ರು, ಎಲ್ಲಿ ನಿಲ್ತಿದ್ರು, ಯಾವ ಮಾತಾದ ಕೂಡಲೇ ಯಾವ ಮಾತಾಡ್ತಿದ್ರು ಇತ್ಯಾದಿಗಳನ್ನು ಸಂಪೂರ್ಣ ನಾನು ನಿರ್ವಹಿಸಿಬಿಟ್ಟೆ, ಹೇಳಿಬಿಟ್ಟೆ. ಇದನ್ನು ನೋಡಿ ಭಾಗವತರಿಗೂ ಬಂದವರಿಗೂ ಎಲ್ಲವರಿಗೂ ಖುಷಿ. ಆದ್ರಿಂದ ಅಲ್ಲಿಂದ ನನಗೆ ನೀನು ಒತ್ತಾಸೆ ಮಾಡಿಕೊಂಡಿರು ಅಂತ ಹೇಳಿ ಈ ವೇಷಗಳನ್ನೆಲ್ಲ ತಪ್ಪಿಸಿ ಬಂದಂಥ ಪ್ರಸಂಗದಲ್ಲಿ ಒತ್ತಹಾಸ್ಯಗಳನ್ನೆಲ್ಲ ಕೊಟ್ಟರು. ಈ ಒತ್ತಹಾಸ್ಯಗಳನ್ನೆಲ್ಲ ಮಾಡಿ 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 ಮಂದರ್ತಿಯಲ್ಲಿ 4 ವರ್ಷ ನಿಜ ಹಾಸ್ಯಗಾರನಾದೆ. ಸಾಲಿಗ್ರಾಮ ಮೇಳದಲ್ಲಿ 25 ವರ್ಷ ನಿಜ ಹಾಸ್ಯಗಾರನಾಗಿ ಇದ್ದಿದ್ದೆ. ಆಮೇಲೆ ಪೆರ್ಡೂರು ಮೇಳದಲ್ಲಿ 4 ವರ್ಷ ಇದ್ದಿದ್ದೆ. ಹಾಗೆ ಕುಂಬಳೆ, ಮೂಲ್ಕಿ, ಹಟ್ಟಿಯಂಗಡಿ ಇತ್ಯಾದಿ ಮೇಳಗಳೆಲ್ಲ ಸೇರಿ ಒಟ್ಟು 59 ವರ್ಷ ನಾನು ತಿರುಗಾಟಗಳನ್ನೆಲ್ಲ ಮುಗಿಸಿದೆ. ಹಾಗೆ ಮೇಳದಲ್ಲಿ ತಿರುಗಾಟ ಮಾಡ್ತಾ ಇರುವಾಗ ಪ್ರಾಯ ಸಮರ್ಥನಾದ ನಾನು 1981ರಲ್ಲಿ ಮದುವೆ ಆದೆ. ರೇಣುಕಾ ಎನ್ನುವ ಹುಡುಗಿಯನ್ನು ಮದುವೆ ಆದೆ. ಅವರ ಮತ್ತು ನನ್ನ ದಾಂಪತ್ಯ ಜೀವನದಲ್ಲಿ ನನಗೆ ಇಬ್ಬರು ಮಕ್ಕಳು. ಹುಡುಗ ಹಿರಿಯವ ರತೀಶ ಅಂತ ಅವನ ಹೆಸರು, ಕಿರಿಯವಳು ಮಗಳು ಸೌಮ್ಯ ಅಂತ ಅವಳ ಹೆಸರು.
2 ಮಕ್ಕಳು ಹಾಗೂ ಅವರು ಪ್ರಾಯಕ್ಕೆ ಬಂದ ಮೇಲೆ ಅವರಿಗೂ ಮದುವೆ ಮಾಡಿಸಿದೆ. ಈಗ 5 ಜನ ಮೊಮ್ಮಕ್ಕಳಿದ್ದಾರೆ ನನಗೆ. ಅದರಲ್ಲಿ ಮಗ ಈಗ ಮೇಳಕ್ಕೆ ಹೋಗ್ತಾ ಇದ್ದಾನೆ. ಅವನು ಈಗ 10 ವರ್ಷ ತಿರುಗಾಟ ಮಾಡ್ದ. ಅವನು ನನ್ನ ಹಾಗೆ ಆಗಬೇಕು ಎನ್ನುವ ಆಸೆಯಿಂದ ಹಾಸ್ಯ ಪಾತ್ರವನ್ನೇ ನಿರ್ವಹಿಸ್ತಾ ಇದ್ದಾನೆ. ಮಗಳು ಮಕ್ಕಳು ಬೇರೆ ಇದ್ದಾರೆ, ಮತ್ತೆಲ್ಲರೂ ಒಂದೇ ಕುಟುಂಬದಲ್ಲಿ ಇದ್ದೇವೆ ನಾವೀಗ. ಹಾಗೆ ತಿರುಗಾಟ ಮಾಡ್ತಾ ಮಾಡ್ತಾ ಹಟ್ಟಿ ಅಂಗಡಿ ಮೇಳಕ್ಕೆ ಬಂದೆ. 5 ವರ್ಷ ತಿರುಗಾಟ ಮಾಡಿದೆ. 5 ವರ್ಷ ತಿರುಗಾಟದಲ್ಲಿಯೂ ರಂಜಿತ್ ಶೆಟ್ಟರು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಹಾಗಂತ ಯಾವ ಯಜಮಾನರು ಚೆನ್ನಾಗಿ ನೋಡಿಕೊಳ್ಳಿಲ್ಲ ಎಂಬ ಅರ್ಥ ಅಲ್ಲ. ಈ ವಯಸ್ಸಿನಲ್ಲಿಯೂ ನನ್ನನ್ನು ತುಂಬ ಒಳ್ಳೆ ರೀತಿಯಲ್ಲಿ ಅಣ್ಣ ತಮ್ಮಂದಿರಂತೆ ನೋಡ್ತಾ ಇದ್ರು. ಹಾಗೆ ನನಗೆ ಕಾಲು ನೋವು ಪ್ರಾರಂಭ ಆಯಿತು. ಮೊದಲೇ ಕೈ ಇದ್ದ ಕಾಲು ನೋವು ಹೆಚ್ಚೆಚ್ಚು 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 ಆಗ್ತಾ ಬಂದಾಗ ನಾನು ರಂಗಸ್ಥಳಕ್ಕೆ ಹೋಗಿ ಬಂದರೂ ಸಾಕು, ನೀವು ಕುಣಿದೇ ಇದ್ರೆ ಅಡ್ಡಿಲ್ಲ, ನಮ್ಮ ಮೇಳಕ್ಕೆ ಬೇಕು ಅಂತ ರಂಜಿತ್ ಶೆಟ್ಟರು ಹೇಳಿದ್ರಿಂದ ನನಗೂ ತಿರುಗಾಟ ಮಾಡಬೇಕು ಎನ್ನುವ ಆಸೆ ಇದ್ದದ್ರಿಂದ 5 ವರ್ಷ ತಿರುಗಾಟ ಮಾಡಿದೆ. ಕೊನೆಗೆ ನಡಿಲಿಕ್ಕೆ ಆಗದೇ ಇರುವಂತಹ ಕಾಲದಲ್ಲಿ ಇನ್ನೇನು ಇನ್ನೇನು ಅಂತ ಆಲೋಚನೆ ಮಾಡಿದೆ. ಎರಡೂ ಕಾಲು ಆಪರೇಷನ್ ಮಾಡಬೇಕು ಅಂತ ಡಾಕ್ಟರ್ ಹೇಳಿದಾಗ ಖರ್ಚು ಎಷ್ಟು ಬರ್ಬೋದು ಅಂತ ಕೇಳಿದೆ. 5 ಲಕ್ಷ ರೂಪಾಯಿ ಬೇಕಾಗ್ತದೆ. ಎರಡೂ ಕಾಲು ಆಪರೇಷನ್ ಆಗಬೇಕು ಮಾತ್ರ ಅಲ್ಲ, ಒಂದೊಂದು ತಿಂಗಳು ಫಿಸಿಯೋಥೆರಪಿ ಮಾಡಬೇಕು ಇತ್ಯಾದಿಗಳಿಗೆ ಎಲ್ಲ ಸೇರಿ ಆದರೂ 5 ಲಕ್ಷ ಬೇಕು ಅಂತ ಹೇಳಿದರು. ಹಾಗೆ ಇನ್ನೇನು ಮಾಡೋದು ಅಂತ ಆಲೋಚನೆ ಮಾಡಿ ಕಲಾಭಿಮಾನಿಗಳು, ಕಲೆಯ ಅಭಿಮಾನಿಗಳು, ನನ್ನ ಪರಿಸ್ಥಿತಿ ಹೀಗಾಗಿದೆ, ಆದ್ದರಿಂದ ಏನಾದರೂ ಸಹಾಯ ಮಾಡುವವರು ಇದ್ದರೆ ಸಹಾಯ ಮಾಡಿ ಅಂತ ಹೇಳಿದಾಗ ಸಾಧ್ಯ ಆದವರು ನನಗೆ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡಿದ್ರಿಂದ ನಾನಿವತ್ತು ಬೆಂಗಳೂರಿಗೆ ಹೋಗಿ ಅಲ್ಲಿ ಎರಡೂ ಕಾಲನ್ನು ಆಪರೇಷನ್ ಮಾಡಿಕೊಂಡು ಮನೆಯಲ್ಲಿ ಕುಳಿತಿದ್ದೇನೆ.
ಈ ಮನೆಯಲ್ಲಿ ಕುಳಿತಂತಹ ಪರಿಸ್ಥಿತಿ ಅಂತ ಹೇಳಿದರೆ ಪ್ರಯೋಜನ ಇಲ್ಲ. ತಿರುಗಾಟ ಮಾಡಿಕೊಂಡು ಹತ್ತು ಹಲವಾರು ಅಲ್ಲ ಸಾವಿರಾರು ಜನರನ್ನು ನಗಿಸ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಮನೆ ಮೂಲೆಯಲ್ಲಿ ಅಂದರೆ ಕೋಣೆ ಮೂಲೆಯಲ್ಲಿ ಕುಳಿತುಕೊಳ್ಳುವುದು ಅಂತ ಹೇಳಿದರೆ ಬಹಳಷ್ಟು ಕಷ್ಟ. 2 ವರ್ಷ ಮಳೆಗಾಲ ತಿರುಗಾಟ ಇಲ್ಲ. ಹಿಂದಿನ ವರ್ಷ ನನಗೆ ತಿರುಗಾಟ ಮಾಡುವುದಕ್ಕೆ ವೈಶಾಖದ ತಿರುಗಾಟಕ್ಕೂ ಹೋಗ್ಲಿಕ್ಕೆ ಆಗಲಿಲ್ಲ. ಏನೋ ಯಕ್ಷಗಾನದ ಅಭಿಮಾನಿಗಳೆಲ್ಲವರು ಸೇರಿ ಇಷ್ಟು ಆಪರೇಷನ್ನಿಗೆ ನನಗೆ ತುಂಬ ಸಹಕಾರ ಮಾಡಿದ ಅವರ ಕರುಣೆಯಿಂದ ಹಾಗೆ ದೇವರ ಅನುಗ್ರಹದಿಂದ ನನ್ನ ಕಾಲೆರಡು ನಡೆಯುವ ಹಾಗೆ ಅಥವಾ ಸರಿ ಆಯಿತು ಅಂತಾದರೆ ಮುಂದಿನ ವರ್ಷ ಮತ್ತೆ ಪುನಃ ನಾನು ಮೇಳಕ್ಕೆ ಹೋಗಿ ಯಕ್ಷ ರಂಗದಲ್ಲಿ ನಾನು ತೋರಿಸಿಕೊಂಡು ಬಂದಂತಹ ನಿಮ್ಮಂಥ ಅಭಿಮಾನಿಗಳನ್ನೆಲ್ಲ ನಕ್ಕು ನಗಿಸಬೇಕು ಎನ್ನುವುದೇ ನನ್ನ ಆಸೆ ಆಗಿದೆ, ಬಿಟ್ಟರೆ ಬೇರೆ ಏನಿಲ್ಲ. ಹಾಗಾಗಿ ನನ್ನ ಜೀವನವೇ ಮೇಳ, ಮೇಳವೇ ನನ್ನ ಜೀವನ ಅಂತ ಹೇಳ್ತಾ ಇದ್ದೇನೆ.